Hi guys, welcome back to Sonu Sumu YouTube vlogs. Different ಆಗಿರಲಿ ಅಂತ ಇವತ್ತು ನನ್ನ ಚಾನಲ್ ನೇಮ್ ಹೇಳ್ತಾ ಇದ್ದೀನಿ.
ಚೆನ್ನಾಗಿ ಹೇಳಿದ್ರಿ.
ಓಕೆ ಗೈಸ್, ಇವಾಗ ಆಲ್ರೆಡಿ ನಾನು ವೀಡಿಯೋ ಮಾಡ್ತಿರೋದೇನು ಅಂತ ನನ್ನ ತಮ್ಲೇನು ನೋಡಿದ್ದೀರಾ. ಹೌದು, ಯೂಟ್ಯೂಬಲ್ಲಿ Instagram ಲ್ಲೆಲ್ಲ ಫೇಮಸ್ ಆಗ್ತಿರೋ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು, ಟೆಂಪಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ದೀವಿ. ಆ್ಯಕ್ಚುಲಿ ಹೋದ ವೀಕೇ ಹೋಗಬೇಕಿತ್ತು ಸಂಡೇ, ಏನೋ ರೀಸನಿಂದ ಹೋಗ್ಲಿಕ್ಕೆ ಆಗಲಿಲ್ಲ. ನನ್ನ ಹಸ್ಬೆಂಡ್ಗೆ ಇವತ್ತು ಫ್ರೈಡೇ ರಜಾ ಇದೆ, ಸೊ ಹಂಗಾಗಿ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ದೀವಿ. ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ ನನ್ನ ಹಸ್ಬೆಂಡ್ ಮತ್ತು ನಾನು, ಡಿಂಪು, ಅವ್ರ ಫ್ರೆಂಡ್ ಹೋಗ್ತಾ ಇದ್ದೀವಿ. ಓಕೆ ಗೈಸ್, ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ ಅದ್ರ ಬಗ್ಗೆ. ಈ ನಾವು ಇಷ್ಟು ದಿನವರೆಗೂ ಕನಕಪುರದಲ್ಲೇ ಹುಟ್ಟಿ ಬೆಳೆದಿದ್ರು ಕೂಡ ನಾವು ಆ ಪ್ಲೇಸ್ ಬಗ್ಗೆ ನಮ್ಗೆ ನಿಜವಾಗ್ಲೂ ಗೊತ್ತೇ ಇರಲಿಲ್ಲ. ಇನ್ಸ್ಟಾದಲ್ಲೆಲ್ಲ ರೀಲ್ಸ್ ಹೋಗಿ ಫೇಮಸ್ ಆದಮೇಲೆ ನಮ್ಗೆ ಗೊತ್ತಾಗಿದ್ದು, ನಮಗೂ ಕೂಡ ಹೋಗ್ಬೇಕು ಅನಿಸಿದ್ದು. ಓಕೆ, ಅಲ್ಲಿಗೆ ಹೋಗಿ ತೋರಿಸ್ತೀನಿ ಯಾವ ಥರ ಇದೆ ಏನು ಅಂತ, ನಿಮಗೂ ಕೂಡ ತೋರಿಸೋಣ ಅಂತ ಅಂದ್ಬಿಟ್ಟು ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಇವತ್ತು. ಓಕೆ, ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ ನೋಡ್ತಾ ಇದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಾ ಇರೋರಿಗೆಲ್ರಿಗೂ thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ಯಾವ್ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ನಾನು ಅದೇ ಥರ ವೀಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ಗೈಸ್, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಓಕೆ, ಇವಾಗ ಹೊರಡೋಣ, ರೆಡಿ ಆಗಿದ್ದೀವಿ. ಆಲ್ರೆಡಿ ಟೈಮ್ ಆಗಿದೆ. ನಾನಿವಾಗ ಒಂದು ಸ್ವಲ್ಪ ರೆಡಿ ಆಗಬೇಕು. ರೆಡಿ ಆಗಿಬಿಟ್ಟು ಹೊರಡೋಣ ಗೈಸ್. ಹೋಗ್ಬೇಕಾದ್ರೆ ಸಿಗ್ತೀನಿ. ಇವತ್ತು ನೋಡೋಣ ಫುಲ್ ಡೇ ಯಾವ ಥರ ಇರುತ್ತೆ. ಅಲ್ಲಿಂದ ಮುಗಿಸ್ಕೊಂಬಂದು ಬೇರೆ ಅಂದರೂ ಔಟ್ಸೈಡ್ ಕರ್ಕೊಂಡು ಹೋಗ್ತಾರಾ ಇಲ್ಲ ಮನೆಗೆ ಬರ್ತೀವಾ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಫುಲ್ ಡೇ ಯಾವ ಥರ ಇರುತ್ತೆ ಅಂತ. ಓಕೆ, ಇವತ್ತು ಸಿಂಪಲಾಗಿ ಒಂದು ಔಟ್ಫಿಟ್ ಹಾಕ್ಕೊಂಡಿದ್ದೀನಿ ನಾನು. ಅಲ್ಲಿ ಹೋಗ್ಬಿಟ್ಟು ನಾನು ಔಟ್ಫಿಟ್ ಎಲ್ಲ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಓಕೆ ಗೈಸ್, ಅಲ್ಲಿ ಹೋಗ್ಬಿಟ್ಟು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಹಾಯ್ ಫ್ರೆಂಡ್ಸ್, ಹೋಯ್ತಾ ಇದೀನಿ ಇವತ್ತು, ಗೊತ್ತಿಲ್ಲ ಪ್ಲೇಸ್.
ಹೆಂಗ್ ಹೋಗ್ಬೇಕು ರೂಟ್ ಹೇಳು? ಜೋರಾಗಿ ಹೇಳ್ಬೇಕು.
ಎರಡು ಅಟ್ಯಾಚ್ ರೋಡ್
ಯಾವ ರೋಡ್?
ಮಾಗಡಿ.
ಕಡೆಯಿಂದ ಬರೋ ರೋಡು ಮುಂದೆ ಪಾಸ್ ಹಾಕೊಂಡ್ಬಿಡಿ. ಫ್ಯಾಮಿಲಿ ಹೋದ್ರೆ ನೀವು ಡೀಸೆಂಟಾಗಿ ಹೋಗಿ.
ಎಲ್ಲ ಸುಳ್ಳು ಗೈಸ್. ಇಷ್ಟೊತ್ವರೆಗೂ ಏನೇನೋ ಹೇಳ್ತಾ ಇದ್ಬಿಟ್ಟು ಇವಾಗ ವಿಡಿಯೋ ಆನ್ ಮಾಡಿದ ತಕ್ಷಣ ಏನೇನೋ ಹೇಳೋದು. ನಾನು ರೂಟ್ ಹೇಳ್ಕೊಡಿ ಅಂತಂದ್ರೆ ಏನೇನೋ ಹೇಳೋದು. ನಮ್ಮ ಕನಕಪುರದಿಂದ ಹೆಂಗೆ ಹೋಗೋದು ರೂಟ್ ಹೇಳಿ ಇವ್ರಿಗೂ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡ್ತೀನಿ ಅಂದರೆ ಇಷ್ಟೊತ್ವರೆಗೂ ಏನೇನೋ ಹೇಳ್ಬಿಟ್ಟು ಇವಾಗ ಡವು ಅಲ್ವಾ?
ಫ್ಯಾಮಿಲಿ ಬಂದ್ರೆ ಡೀಸೆಂಟಾಗಿ ಹೋಗಿ. ಅದೇ ಫ್ರೆಂಡ್ಸ್ ಇಲ್ಲ.
ಗೈಸ್, ನನ್ನ ಹಸ್ಬೆಂಡ್ ಇಲ್ಲಿ ಕಾಮಿಡಿ ಮಾಡ್ತಾಯಿದ್ರು. ನಾನು ಅದನ್ನೇ ಇಲ್ಲಿ ಆ್ಯಡ್ ಮಾಡೋಣ ಅಂದ್ಬಿಟ್ಟು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಬಟ್ ವಾಯ್ಸೇ ಕೇಳಿಸ್ತಿಲ್ಲ, ಆದರೂ ಕೂಡ ಆ್ಯಡ್ ಮಾಡಿದ್ದೀನಿ. ಯಾರು ಕೂಡ ಬೇಜಾರು ಮಾಡ್ಕೊಬೇಡಿ, ಸ್ವಲ್ಪ ಸ್ವಲ್ಪ ಕೇಳಿಸ್ತಿದೆ.
ನಿನ್ ಮಕ ಮುಚ್ಚ.
ಹೋಗ್ತಾ ಇದೀವಿ. ಎರಡು ಬಿಯರ್ ತಗೊಳ್ಳಿ. ತಗೊಳ್ಳಿ, ನಿಮಗೆ ಏನ್ ಬೇಕಾದ್ ತಗೊಳ್ಳಿ.
ಏ, ಇದೆಲ್ಲ ಹಾಕಿದ್ರೆ ವಿಡಿಯೋದಲ್ಲಿ ಉಗಿತಾರೆ ಅಷ್ಟೇ. ದೇವಸ್ಥಾನಕ್ಕೆ ಹೋಗ್ತಿದೀವಿ, ಎಲ್ಲಿಗೆ ಹೋಗ್ತಾ ಇದೀರಾ ಅಂತ. ಆಮೇಲೆ ಗೈಸ್, ಇದೆಲ್ಲ ಸುಮ್ಮನೆ ಹಂಗೆ ಇಬ್ರೇ ಹೋಗ್ತಾ ಇದ್ವಿ, ಬೇಜಾರಾಗುತ್ತೆ ಅಂತ ಸುಮ್ಮನೆ ಹಂಗೆ ಒಂದು ಕಾಮಿಡಿ ಮಾಡ್ತಾ ಇದ್ದಾರೆ ಅಷ್ಟೇ. ಅದು ಬಿಟ್ರೆ ಬೇರೆ ಏನಿಲ್ಲ. ಅದನ್ನೇ ಇಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ ಅಷ್ಟೇ, ಬೇರೆ ಏನೂ ಇಲ್ಲ. ಇದಕ್ಕೆಲ್ಲ ಬ್ಯಾಡ್ ಕಮೆಂಟ್ಸ್ ಏನೂ ಹಾಕ್ಬೇಡಿ, ಕಾಮಿಡಿಯಾಗಿ ಮಾತಾಡಿರೋದು ಅಷ್ಟೇ ಗೈಸ್ ಇದು. ಮಳೆ ಬರೋ ವೆದರ್ ಇದೆ. ಗೈಸ್, ಆಟೋದಲ್ಲೇ ಬರ್ಬೋದು. ಗೈಸ್, ಇವಾಗ ಕನಕಪುರ ಬಂದ್ವಿ. ನೆಕ್ಸ್ಟ್ ಇವಾಗ ಯಾವ ರೂಟಲ್ಲಿ ಹೋಗ್ಬೇಕಂತ ನಂಗೂ ಗೊತ್ತಿಲ್ಲ, ಇವ್ರಿಗೆ ಗೊತ್ತಿದೆ ಅನ್ಸುತ್ತೆ. ಮೇ ಬಿ ನಾವು ಇದೇ ಫಸ್ಟ್ ಹೋಗ್ತಾ ಇರೋದು. ನೋಡೋಣ ನೆಕ್ಸ್ಟ್ ಯಾವ ರೂಟಲ್ಲಿ ಹೋಗ್ತಾರೆ ಅಂತ ತೋರಿಸ್ತೀನಿ.
ನಮ್ ಕನಕಪುರ.
ಹಾ.
ನಮ್ದೇ ಕನಕಪುರ ಎಲ್ಲ ಗೊತ್ತು ನಮಗೆ ಅನ್ಬೋದು.
ಗೊತ್ತಾ? ಅಲ್ಲ, ನಾವು ಹೋಗ್ತಿರೋದು ಇದೇ ಫಸ್ಟ್ ಅಲ್ವಾ? ನೋಡೋಣ, ಇವಾಗ ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ. ಡಿಂಪುಗೆ ಸ್ನ್ಯಾಕ್ಸ್ ನೋಡಿ, ಡಿಂಪುಗೆ ಸ್ನ್ಯಾಕ್ಸ್ ತಗೊಳ್ಳೋಣ ಅಂದ್ಬಿಟ್ಟು ಏನಾದರೂ ಹೋಗ್ತಾ ರೋಡಲ್ಲಿ ಅಳ್ತಾಳೆ ಅಂದ್ಬಿಟ್ಟು ಅವಳಿಗೆ ಏನಾದರೂ ಸ್ನ್ಯಾಕ್ಸ್ ತಗೊಂಡ್ವಿ. ನೋಡಿ ಒಂಚೂರು ಆದ್ರು
ಹಾ.
ಇದು ಆಕ್ಚುಲಿ ಚೆನ್ನಾಗಿರೋ.
ವಿಡಿಯೋ ಮುಂದೆ ಬರಕ್ಕೆ ಒಂಚೂರು ನಾಚಿಕೆ ಗೈಸ್, ತೋರಿಸ್ತೀನಿ ಮುಂದೆ ಹೋಯ್ತಾ.
ಓ, ಬುಕ್ಸ್ ಇಲ್ರ ಅಲ್ಲೇ ಇಟ್ಕೋಬೇಕು.
ನೋಡಿ, ಹೋಗ್ತಾ ಇದೀವಿ ಇವಾಗ, ಸಿಕ್ಕಿದ್ವಿ ಆನ್ the way.
ಡಿಡಿ ಬರೀತಿತ್ತಾ?
ನಾವು ಮ್ಯಾಪ್ ಹಾಕೊಂಡು ಬಂದ್ವಿ, ನಮಗೂ ಇದೇ ಫಸ್ಟ್ ಟೈಮ್ ಅಲ್ವಾ, ಗೊತ್ತಿಲ್ಲ ರೂಟು.
ಡಿಡಿ.
ಹಾಗಾಗಿ ಗೂಗಲ್ ಮ್ಯಾಪ್ ಹಾಕೊಂಡು ಬಂದ್ವಿ ಗೂಗಲ್ ಮ್ಯಾಪಲ್ಲಿ.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ನೋಡೋಣ, ಎಕ್ಸೈಟ್ಮೆಂಟ್ ಜಾಸ್ತಿ ಗೈಸ್, ಯಾವ ಥರ ಇದೆ ಏನು ಅಂತ.
ಇದೆಯಾ?
ಎಲ್ಲ ರೀಲ್ಸಲ್ಲಿ ನೋಡಿದೀವಿ, ಬಟ್ ನೋಡೋಣ ಲೈವಲ್ಲಿ ಒಂದ್ಸಲಿ.
ಹೌದು, ಮಡಗಿದ್ದೀರೇನಪ್ಪ ಇವತ್ತು ಕಾಡು ದನ ಕುರಿ ಮೇಯ್ಸೋರ್ಗೆಲ್ಲ ಇದಾಗ ಇದೆಲ್ಲ ಚೆನ್ನಾಗಿ ರೋಡ್ ಅಂತೂ ಚೆನ್ನಾಗಿದೆ.
ಒಂಥರ ಮಹದೇಶ್ವರ ಬೆಟ್ಟಕ್ಕೆ ಹೋದಂಗೆ ಅನ್ಸ್ತದಲ್ವಾ? ರೈಡರ್ಸ್ ಸರಿ, ಎಲ್ಲರೂ ಹೇಳ್ದಂಗೆ ರೈಡರ್ಸ್ಗೆ ಸಖತ್ತಾಗಿದೆ ರೋಡ್ ಅಂತೂ.
ಏನೆಲ್ಲ ನೋಡಿ ಇಲ್ಲಿ ಎಲ್ಲ ಹೋಯ್ತಾರೆ ಇಲ್ಲಿ ಹಂಗೆ ಇಸ್ಕೊಂಡು.
ಫೇಮಸ್ ಅಲ್ವಾ ಎಲ್ಲರೂ. ಅದು ಇನ್ನು ಎಷ್ಟಿದೆ ಡಿಂಪು? ಹತ್ತು ಹತ್ತು
ಹತ್ತು
ಅಮ್ಮ.
ಆಟ ಆಗಿದ್ರೆ ಎಲ್ಲಿ ಬರೋದು?
ಆಟೋದಲ್ಲಿ ಬರ್ಬೋದಿತ್ತು, ಕಾರೇ ಬರ್ತದಲ್ವಾ?
ಗ್ಯಾಸೇ ಕುಡ್ಕೊಳ್ಳೋದು
ಓ, ಕಾರೆಲ್ಲ ಅಲ್ಲೇ ಸ್ಟಾಪ ಕೆಳಗಡೆ ಇಲ್ಲ, ಅಲ್ಲೇ ಐತಲ್ಲ ಎರಡು.
ಇಲ್ಲ. ಬತ್ತ ಕಾರ್ ಹೋದ್ ನೋಡಿ. ಕರ್ಗಿಗೆ ಬರೋ ಯೋಗ ಇಲ್ಲ, ಏನ್ ಮಾಡಕ್ಕಾಗದು?
ಕರೆದ್ರಾ? ಅಯ್ಯ,
ಕರ್ಗಿಗೆ ಬರೋ ಯೋಗ ಇಲ್ಲ, ಬರೋ ಗಾಡಿ ಬತ್ತಿತ್ತು.
ಅಂದ್ರೆ ನಾನು ಹೆಂಗ್ ವಿಡಿಯೋ ಮಾಡ್ತೀನಿ, ನಂಗೆ ವಿಡಿಯೋ ಮಾಡೋದು. ಇವಳಂದು ಕೆಳಗಡೆ ಕುತ್ಕೊಳ್ಳೇವಲ್ಲ.
ಹಾ ಬನ್ನಿ.
ಇನ್ನೇನ್ ಸಿಕ್ತು ಇವತ್ತು ರಶ್ ಇದಾರಲ್ವಾ, ಫ್ರೈಡೆ, ಅದಕ್ಕೆ ನೋಡಿ ಗಾಯ್ಸ್. ಅಂತೂ ಇಂತೂ ಇಲ್ಲೇ ಪಾರ್ಕಿಂಗು. ಇಂತೂ ಇಂತೂ ಬಂದ್ಬಿಟ್ವಿ ದೇವಸ್ಥಾನಕ್ಕೆ. ನೋಡ ಅಲ್ಲಿ ಹೋಗ್ಬಿಟ್ಟು ಎಷ್ಟೊಂದು ಜನ ಇದ್ದಾರೆ ನೋಡಿ ಗಾಯ್ಸ್. ಇವಾಗ ಬಂದಿದ್ದೀವಿ, ಇಲ್ಲಿ ಪಾರ್ಕಿಂಗ್ ಮಾಡಕ್ಕೆ ಹೋಗಿದ್ದಾರೆ. ಅವ್ರು ಪಾರ್ಕಿಂಗ್ ಮಾಡ್ಬಿಟ್ಟು ಬಂದಮೇಲೆ ಒಳಗಡೆ ಹೋಗಿ ತೋರಿಸ್ತೀನಿ ಟೆಂಪಲ್ ಯಾವ ಥರ ಇದೆ ಏನು ಅಂತ. ಇಲ್ಲೆಲ್ಲ ಪೂರ್ತಿ ಪಾರ್ಕಿಂಗು ಚೆನ್ನಾಗಿದೆ ಗೈಸ್. ಫೋನಲ್ಲಿ ನೋಡಿ ಥರನೇ ಇದೆ ಲೈವಲ್ಲೂ ಕೂಡ. ಇನ್ನೂ ಹತ್ರ ಹೋಗಿಲ್ಲ, ಹತ್ರ ಹೋಗ್ಬಿಟ್ಟು ತೋರಿಸ್ತೀನಿ. ಫೋನಲ್ಲಿ ನೋಡಿ ಎಷ್ಟೊಂದು ಸಲ ಅಂದ್ಕೊಂಡಿದ್ವಿ ಹೋಗ್ಬೇಕು ಹೋಗ್ಬೇಕಂತ ಬಂದಿದ್ವಿ. ಡಿಂಪು ಆಯ್ ಆಯ್ ಬಾಯ್ ಬಾಯ್ ಹಾಯ್ ಅಂದರೆ ಮಾಡಲ್ಲ ಗೈಸ್, ಬಾಯ್ ಅಂದರೆ ಬರುತ್ತೆ. ಡಿಂಪು ಆಯ್ ಬಾಯ್ ಮಾಡ್ಬಿಡು, ಆಯ್ತು ಬಾಯ್. ನೋಡಿ ಗೈಸ್, ವ್ಯೂ ಅಂತೂ ಗೈಸ್ ನಿಜವಾಗ್ಲೂ ಸಖತ್ತಾಗೈತೆ. ವ್ಯೂ ಪಾಯಿಂಟ್ ಅಂತೂ ಮಹದೇಶ್ವರಂ ಬೆಟ್ಟಕ್ಕೆ ಹೋದಂಗಿದೆ. ವ್ಯೂಸ್ ರೋಡ್ ಅಂತೂ ಚೆನ್ನಾಗಿದೆ ವ್ಯೂಸ್. ಇಲ್ಲಿ ಮೇಲೆ ನಿಂತ್ಕೊಂಡು ನೋಡೋದಲ್ಲ, ಮುಂದೆ ಹೋಗ್ಬಿಟ್ಟು ಅಲ್ಲಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಇದೇ ನೋಡಿ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನ ಅಂತ. ದೀಪ ಎಲ್ಲಿಗೆ ಬಂದಿದೆ ಮಗನೇ?
ನೋಡಿ ಗೈಸ್, ಒಳಗಡೆ ವಿಗ್ರಹ ಈ ಥರ ಇದೆ. ಮಂಗಳಾರತಿ ಎಲ್ಲ ತಗೊಂಡಾಯ್ತು. ವ್ಯೂಸ್ ಅಂತೂ ನಿಜವಾಗ್ಲೂ ಗೈಸ್ ಸಕ್ಕತ್ತಾಗೈತೆ. ನೋಡಿ ಗೈಸ್ ವ್ಯೂಸ್
ಮಾಡೋದು.
ಚೆನ್ನಾಗೈತೆ. ಯಾರಾದರೂ ಬಂದಿಲ್ಲ ಅಂದರೆ ಬನ್ನಿ.
ಒಂದು 20-30 ಗಿಡ ಹಾಕವಣ ಇಲ್ಲಿ.
ಹಾಂ
ಏನು ಗಿಡ
ಎಲ್ಲ JCB ಅಣ್ಣ ಬೆಳ್ಕೊಬಿಟ್ಟವೆ ಗಿಡ ಹೋಗಕ್ಕೆ ಹೇಳಕ್ ಅವಕಾಶ ಕೊಡ್ತಾ ಇಲ್ಲ ಇಲ್ಲಿ.
ಹಾಂ ಹಾಂ.
ನೋಡಿ, ಇಲ್ಲೆಲ್ಲ ಕ್ಲೀನ್ ಮಾಡ್ತಿದ್ದಾರೆ.
ಇದೇ ಊರಾ? ಹೌದಾ?
ಯಾವ ಸುಮ್ಮನೆ ಇಲ್ಲಿಂದ ಹೋಗೋದಕ್ಕೆ ಬರೋದಕ್ಕೆ ಪೆಟ್ರೋಲ್ಗೆ ಆಗ್ತದೆ.
ಹೌದು.
ಎಷ್ಟು ವರ್ಷದಿಂದ ಇರೋದು ಇಲ್ಲಿ ದೇವಸ್ಥಾನ ಕೇಳೋರ್ನ?
ಅದು ಈಗ ಫೇಮಸ್ ಆಗೋದಲ್ಲ ಇದು. ಮೊದಲೆಲ್ಲ ಜನ ಬಂದಿದ್ರೆ
ಓಪನ್ ಆಗುತ್ತೆ ನಾನು ಬರ್ತಾವ.
ಎಷ್ಟು ವರ್ಷ ಆಯ್ತು ಓಪನ್?
8 ತಿಂಗಳು, 7 ತಿಂಗಳು, 8 ತಿಂಗಳು, 8 ತಿಂಗಳು.
2 ತಿಂಗಳ?
8 ತಿಂಗಳು.
8 ತಿಂಗಳು.
ಅದಕ್ಕೆ ಮುಂದೆ ಊರವ್ರು ಮಾತ್ರ ಬರೋರು ಅಲ್ಲಿ.
ದೇವಸ್ಥಾನ ಇಲ್ಲ ಅಣ್ಣ, ಇದು ಕಟ್ಟಿದ್ದೀಗ ಹಿಂದಗಡೆ ಇದೆಯಲ್ಲ
ಹಾಂ
ಹ್ಞೂ
ಅದು ಮಾತ್ರ ಇದ್ದು ಮುಂದಕ್ಕೆ.
ಹಾಂ.
ಆಮೇಲೆ ಇದು ಕಟ್ಸ್ಬೋದು.
ಹ್ಞೂ ಹ್ಞೂ ಹ್ಞೂ.
ಜೋರಾಗಿ ಮಾತಾಡೋರು.
ಚೆನ್ನಾಗಿ ಮಾಡೋರೆಲ್ಲ.
ಕಲ್ಯಾಣಿನೂ ಇಲ್ಲ ಅಷ್ಟು.
ಹಾಂ,
ಕಲ್ಯಾಣಿಗೂ ಆ ಥರ ಅಟ್ರಾಕ್ಷನ್ ಬರೋದು ಚೆನ್ನಾಗಿರುತ್ತೆ.
ಹೌದು ಹೌದು, ಅದೇ ಚೆನ್ನಾಗಿರೋದು ಇಲ್ಲಿ.
ಅದು ಕೆಳಗಡೆ ಲಿಂಗತ್ತು.
ಆ Instagram ಫೇಸ್ಬುಕ್ಕಲ್ಲಿ ವಾಟ್ಸಪ್ಪಲ್ಲಿ ಬರೀ ಅವೇ.
ಹೌದು, Instagram ಇದು ಮಾಡಾಕ್ಬಿಟ್ರು.
ಸರಿ, ಹಾಗೆ ಡಿಂಪಲ್ ಒಂದು ಫೋಟೋ ತೆಗಿಬೇಕು.
ಇನ್ಸ್ಟಾದಲ್ಲಿ ನೋಡೇ ನಾವು ಬಂದಿರೋದು.
ತಾಳ ಯಾವ ಫೋಟೋ.
ಹ್ಞೂ.
ಫೋಟೋಶೂಟ್.
ಇಲ್ಲಿ ಏ ಇಲ್ಲಿ.
ಗೈಸ್ ಪ್ಲೇಸ್ ಅಂತೂ ನಿಜವಾಗ್ಲೂ ಸಕ್ಕದಾಗೈತೆ. ಇಲ್ಲಿ ಕುತ್ಕೊಳ್ಳೋಕ್ಕೂ ಕೂಡ ಚೆನ್ನಾಗಿ ಎಲ್ಲ ಇದೆ. ದೇವಸ್ಥಾನ ಅಂತೂ ತುಂಬ ಸಕ್ಕದಾಗಿದೆ. ಇದು ಓಪನ್ ಆಗಿ 8 ವರ್ಷ ಆಯ್ತು, 8 ತಿಂಗಳಾಯ್ತಂತೆ ಸಾರಿ. ಅಲ್ಲಿ ಒಬ್ರು ಹೇಳಿದ್ರು, ಇಲ್ಲಿ ಸುತ್ತ ಎಲ್ಲ ಇನ್ನೂ ಗಿಡ ಎಲ್ಲ ಹಾಕ್ಸಿದಾರಂತೆ. ಅಲ್ಲಿ ಕ್ಲೀನ್ ಮಾಡೋರು ಒಬ್ರು ಹೇಳಿದ್ರು. ಪ್ಲೇಸ್ ಅಂತೂ ನಿಜವಾಗ್ಲೂ ಸಕ್ಕದಾಗೈತೆ. ನನಗೂ ಕೂಡ ತುಂಬ ಇಷ್ಟ ಆಯಿತು. ನೀವು ಯಾರಾದರೂ ಬಂದಿಲ್ಲ ಅಂದರೆ ಬಂದು ಒಂದ್ಸಲಿ ನೋಡಿ, ವಿಸಿಟ್ ಮಾಡಿ, ಚೆನ್ನಾಗಿದೆ. ಆಲ್ರೆಡಿ ಯಾರಾದರೂ ಬಂದಿದ್ದರೆ ಕಾಮೆಂಟ್ ಮಾಡಿ ಆಯಿತಾ. ಚೆನ್ನಾಗಿದೆ ಗೈಸ್. ಇದು ದೇವರು ಸರ್ಪ ಇರುತ್ತಂತೆ ಗೈಸ್. ಸರ್ಪ ಬಂದು ದೇವಸ್ಥಾನನ ಕಾಯುತ್ತಂತೆ ಇಲ್ಲಿ ಅಂತ ಹೇಳ್ತಾರೆ. ಆಮೇಲೆ ಈ ಊರ್ ಜನ ಇಲ್ಲಿ ಏನಾದರೂ ಒಂದು ಹರಕೆ ಮಾಡಿಕೊಂಡು ಪರ ಎಲ್ಲ ಮಾಡ್ತಾರಂತೆ. ಚೆನ್ನಾಗಿದೆ ಅಂತ ಗೈಸ್. ಇಲ್ಲಿ ಇವತ್ತು ಕೂಡ ಎಷ್ಟೊಂದು ರಶ್ ಇದ್ದಾರೆ ಅಂದರೆ ತುಂಬ ಜನ ಬರೋದು ಹೋಗೋದು ಮಾಡ್ತಾ ಇದ್ದಾರೆ. ನಿಮ್ಗೆ ತೋರಿಸ್ತೀನಿ ನಾನಿಲ್ಲಿ. ಇಂದನೇ ಎಲ್ಲರೂ ಫೇಮಸ್ ಮಾಡಿ ಈ ದೇವಸ್ಥಾನನ ಬಂದಿರೋದು. ಚೆನ್ನಾಗಿದೆ ಗೈಸ್, ಸಕ್ಕತ್ತಾಗೈತೆ ಇದು ಕೂಡ. ಅಲ್ಲಿಗೆ ಇನ್ನೂ ಹೋಗಿಲ್ಲ ನಾವು, ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ ನೋಡಿ. ಎಷ್ಟೊಂದು ಜನ ಬಂದಿದ್ದಾರೆ. ಚೆನ್ನಾಗಿದೆ ಗೈಸ್, ಪ್ಲೇಸ್ ಅಂತೂ ಸಕ್ಕತ್ತಾಗೈತೆ.
ನಾವು ಇದೇ ಫಸ್ಟ್ ಟೈಮ್ ಬಂದಿದ್ದು. ಯಾರಾದರೂ ಬರಲಿಲ್ಲ ಅಂದರೆ ಬನ್ನಿ ಗೈಸ್, ನೋಡ್ಬೋದು. ಅಲ್ಟಿಮೇಟ್ ಆಗೈತೆ ಪ್ಲೇಸ್ ಅಂತೂ. ಇವಾಗ ಅಲ್ಲಿಗೆ ಹೋಗೋಣ ಲಿಂಗ ಹತ್ರ. ಇಲ್ಲಿ ಸರ್ಪ ಬಂದು ದೇವ್ರನ್ನ ಕಾಯುತ್ತಂತೆ ಗೈಸ್. ಸರ್ಪ ಎಡೆ ಬಿಚ್ಚಿ ನಿಂತ್ಕೊಳ್ಳುತ್ತಂತೆ. ಅದ್ರದ್ದು ವಿಡಿಯೋ ಎಲ್ಲ ಟಿವಿಯಲ್ಲೆಲ್ಲ ಬಂದಿತ್ತಂತೆ. ಇಲ್ಲಿ ಹೇಳಿದ್ರು ಪೂಜಾರಪ್ಪ ಅವರು. ಗೊತ್ತಿಲ್ಲ, ನಾನಂತೂ ನೋಡಿಲ್ಲ. ನೀವ್ಯಾರಾದರೂ ನೋಡಿದ್ರೆ ಕಮೆಂಟ್ ಮಾಡಿ ಆಯ್ತಾ. ರೋಡು ಕೂಡ ಅಷ್ಟೇ ಗೈಸ್, ಆಸಮ್ ಆಗಿದೆ. ಇವಾಗ ಅಲ್ಲಿಗೆ ಹೋಗೋಣ
ಹೆಂಗೆ?
ಗೈಸ್. ನೋಡಿ, ಇಲ್ಲಿ ಫಸ್ಟ್ ಇದ್ದಿದ್ದ ದೇವ್ರು ಇಲ್ಲಿ, ಅಲ್ಲಿಂದ ಈ ಥರ ದೇವಸ್ಥಾನ ಮಾಡಿರೋದು. ಒಂದು ವಿಡಿಯೋ.
ಇದು ಮೂಲ ದೇವರು ಫ್ರೆಂಡ್ಸ್. ಇದು
ಫಸ್ಟ್ ಇದ್ದಿದ್ದು ಅಲ್ಲೇ ದೇವರು.
ಫಸ್ಟ್ ಇದ್ದಿದ್ದಿಲ್ಲೇ, ಆಮೇಲೆ ಈಗ ಇದು ಹೊಸದಾಗಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಇಲ್ಲಿ.
ಪೂಜೆ ಮಾಡ್ಕೊಂಡು
ಓಕೆ, ಪರವಾಗಿಲ್ಲ.
ಪ್ರಸಾದ ಕೊಡ್ತಾರೆ.
ನಡೆಯಲ್ಲ ನಡೆಯಲ್ಲ ಅಂತ
ಡಿಂಪು ನನ್ನ ಫ್ರೆಂಡು ಡಿಂಪಿ.
ನಡೆಯಲ್ಲ.
ಜನ ಫುಲ್ ಕ್ರೌಡ್ ನೋಡಿ, ಸುಮಾರಾಗಿ ಎಷ್ಟು ಜನ ಇದ್ದಾರೆ. ಎಲ್ಲ ಕಾಲೇಜು ಹುಡುಗ ಹುಡುಗಿರು, ಫ್ರೆಂಡ್ಸ್ಗಳು. ಪ್ರಸಾದನೂ ಉಂಟು, ಸಿಹಿಯನ್ನ.
ಇದೇ ಪ್ರಸಾದ ನೋಡಿ ಗೈಸ್. ನೀವು ರೀಲ್ಸಲ್ಲಿ ಫೇಮಸ್ ಆಗಿರುವಂಥ ರೀಲ್ಸಲ್ಲೆಲ್ಲ ನೋಡ್ತಾ ಇದ್ರಲ್ಲ, ಇದೇ ಫೇಮಸ್ ಪ್ಲೇಸ್ ಇದು. ದೇವ್ರ ಕಲ್ಯಾಣ. ಇದ್ರಲ್ಲಿ ಏನಾದರೂ ಒಂದು ಅಂದ್ಕೊಂಡು ಮನ್ಸಲ್ಲಿ ಕಾಯಿನ್ ಹಾಕಿದ್ರೆ ಅದಾಗುತ್ತಂತೆ. ಅಲ್ಲಿ ಆಲ್ಮೋಸ್ಟ್ ಎಷ್ಟೊಂದು ಜನ ಹಾಕೋರೆ, ನಾವು ಹಾಕೋಣ. ಹಾಕ್ತೀಯಾ? ಏನಾದರೂ ಒಂದು ಬೇಡ್ಕೊಂಡು ಹಾಕಿ ನೀವು. ನೆಕ್ಸ್ಟ್ ವರ್ಷದಲ್ಲಿ ಮದುವೆ ಆಗಲಿ ಅಂತ ಹಾಕಿ.
ಜೋಕು.
ಇನ್ನೊಂದು ವರ್ಷಕ್ಕೆ ಹೆಂಡತಿ ಕರ್ಕೊಂಡು ಬರಲಿ ಅಂತ.
ಹೇಳ್ಬೇಕು ಬೇಗ ಮದುವೆ ಆಗ್ಬೇಕಂತ.
ಹೇಳು ಮಾಮಂಗ್ ಬೇಗ ಮದ್ವೆ ಆಗ್ಲಿ ಅಂತ.
ಹಾ, ಬೇಗ ಮದುವೆ ಆಗ್ಲಿ.
ಹ್ಞೂ, ಅತ್ತೆ ಬರ್ಲಿ ಬೇಗ. ನೋಡಿ, ಏನಾದರೂ ಒಂದು ಅನ್ಕೊಂಡು ಮನ್ಸಲ್ಲಿ ಹಾಕಿದ್ರೆ ಒಳ್ಳೇದಾಗುತ್ತಂತೆ ಗೈಸ್.
ಇಲ್ಲಿ ಇಲ್ಲಿ ಬಾ ಬಾ.
ದೇವ್ರ ಕಲ್ಯಾಣ ಇದು.
ಹಾಂ, ಆಯ್ತು.
ಯಾರಾದರೂ ಬಂದರೆ ನೆಕ್ಸ್ಟ್ ಟೈಮ್ ನೀವೇನಾದರೂ ಒಂದು ಅಂದ್ಕೊಂಡು ಇಲ್ಲ ಹಾಕಿ ಆಯ್ತಾ.
ಕಾಸು ಒಳಗೆ ಹೊಂಟೈತಾನೆ.
ಯಾರಾದರೂ ಬಂದರೆ. ಇಲ್ಲಿ ಎಷ್ಟು ಲಿಂಗವೆ, ಎಷ್ಟು ಲಿಂಗವೆ?
ಲಿಂಗ.
ಅವರು
ನೋಡಿ ಗೈಸ್, ಶಿವನ್
ಶ್ರೀ ಶ್ರೀ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನ ಸೇವಾ ಟ್ರಸ್ಟ್, ಶ್ರೀ ಕ್ಷೇತ್ರ ಉದಾರಹಳ್ಳಿ.
ಲಿಂಗ ಮೇಲೆ ಸರ್ಪಂದು.
ಶ್ರೀ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಗಳಿಗೆ ಭಕ್ತಾದಿಗಳು ಸಹಕರಿಸಬೇಕಾಗಿ ವಿನಂತಿ. ಸಹಕರಿಸುವಂತ.
ಪ್ಲೇಸು.
ಚೆನ್ನಾಗಿದೆ ಪ್ಲೇಸು,
ಹ್ಮ್ ಹ್ಮ್
ಪರವಾಗಿಲ್ಲ. ನೀವು ಒಂದ್ಸರಿ ನೋಡದೇ ಇರೋರಿದ್ರೆ ವಿಸಿಟ್ ಹಾಕಿ.
ಜೋರಾಗಿ ಮಾತಾಡು, ಗಾಡಿ ಕೇಳಿಸಲ್ಲ ಸ್ವಲ್ಪ.
ಪರವಾಗಿಲ್ಲ, ಪ್ಲೇಸ್ ಚೆನ್ನಾಗಿದೆ, ಶಿವನ ದೇವಸ್ಥಾನ.
ಹ್ಮ್
ನೀವು ಏನಾದ್ರು ನೋಡಿಲ್ಲ ಅಂದರೆ ಒಂದ್ಸರಿ ವಿಸಿಟ್ ಮಾಡಿ, ಚೆನ್ನಾಗಿದೆ.
ಹ್ಮ್ ನೋಡ್ಬೋದಲ್ಲ, ಹೆವಿ ಗಾಡಿ ಗೈಸ್, ನಾವು ಮಾತಾಡೋದು ಕೇಳಿಸಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಲ್ವಾ.
ವ್ಯೂಸ್ ಚೆನ್ನಾಗಿದೆ.
ವ್ಯೂಸ್ ಅಂತೂ ಸಖತ್ತಾಗೈತೆ. ಅವ್ರು ಮಾತಾಡಲ್ಲ ವಿಡಿಯೋದಲ್ಲಿ. ವ್ಯೂಸ್ ಅಂತೂ ಕೇಳಂಗೆ ಇಲ್ಲ ಗೈಸ್, ಮಸ್ತಾಗೈತೆ. ನೀವು ಯಾರಾದರೂ ಬರಲಿಲ್ಲ ಅಂದ್ರೆ ಒಂದ್ಸಲ ಬನ್ನಿ ಆಯ್ತಾ. ನಮಗಂತೂ ತುಂಬಾನೇ ಇಷ್ಟ ಆಯಿತು. ಇವಾಗ ಮುಗಿಸ್ಕೊಂಡು ನೋಡೋಣ ನೆಕ್ಸ್ಟ್ ಎಲ್ಲಿಗೆ ಹೋಗೋಣ ಅಂತ. ನಮ್ಮ ಅಕ್ಕ ಪಾಪು ನೋಡಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. ವಿಡಿಯೋ ಕಂಟಿನ್ಯೂ ಮಾಡ್ತೀವಿ ಗೈಸ್. ಓಕೆ,
ಬಾಯ್.
ಬಾಯ್ ಬಾಯ್. ಇಲ್ಲ ಇಲ್ಲ ಹೋಗೋಣ. ನೋಡ್ಕೊಳ್ಳಿ ಗೈಸ್, ನೀವು ಒಂದ್ಸಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಚೆನ್ನಾಗಿದೆ ನೋಡ್ಬೋದು. ಇಲ್ಲೇ ಒಂದು ಚಿಕ್ಕದಾಗಿ ಅಂಗಡಿ ಇದೆ. ಅಯ್ಯೋ ನನ್ನ ಮಗಳು ಅಳ್ತಾ ಇದ್ದಾಳೆ. ಇಲ್ಲೇ ಒಂದು ಚಿಕ್ಕದಾಗಿ ಅಂಗಡಿ ಇದೆ. ಇಲ್ಲಿ ಏನಾದರೂ ಚುರ್ಮುರಿ ಏನಾದರೂ ತಿನ್ನೋಣ ಅಂತ ಬಂದಿದ್ದೀವಿ. ಫೋಟೋ ತೆಗಿ.
ನೀರು ನೀರು ಕೊಡಿ. ಖಾರ ಇಲ್ಲ ನಿನಗೆ? ಖಾರ ಇಲ್ಲ.
ಇವಾಗ ಕನಕಪುರ ಬಂದ್ವಿ. ಇಲ್ಲಿ ಹೊಸ್ದಾಗ 150 ಬಜಾರ್ ಅಂತ ಓಪನ್ ಆಗಿದೆ. ಯಾರೋ ರೀಲ್ಸಲ್ಲಿ ನೋಡಿದ್ದೆ, ಹಾಕಿದ್ರು. ಅಲ್ಲಿಗೊಂದ್ಸಲಿ ಹೋಗೋಣ, ವಿಸಿಟ್ ಮಾಡೋಣ ಅಂತ ಹೋಗ್ತಾ ಇದ್ವಿ. ನೋಡೋಣ, ಅಲ್ಲಿ ಒಳಗಡೆ ಹೋಗ್ಬಿಟ್ಟು ನೋಡ್ತೀನಿ, ಏನಾದರೂ ಇಷ್ಟ ಆದರೆ ತಗೋತೀವಿ ಗೈಸ್. ಏನು ತಗೊಂಡೆ ಅಂತ ತೋರಿಸ್ತೀನಿ ನಿಮ್ಗೂ. ಕನಕಪುರದಲ್ಲೇ ನಿಯರ್ ಬೈ ಯಾರಾದರೂ ಇದ್ದರೆ ನಿಮಗೂ ಯೂಸ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಒಂದ್ಸಲಿ ಬಂದು ನೋಡಿ ಗೈಸ್, ಚೆನ್ನಾಗಿದೆ. ಫಸ್ಟು 120 ಬಜಾರ್ ಓಪನ್ ಆಗಿತ್ತು. ಎಲ್ಲಿ ಇರೋದು ಅಂತ ತೋರಿಸ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ವಾಲ್ಟ್ಯಾಕ್ಸ್ ಹತ್ರ ಬಿರಿಯಾನಿ ಪಕ್ಕ ಓಪನ್ ಆಗಿರೋದು. ಏನ್ಮಾ ಓ ಏನ್ಮಾ ಅಬ್ಬಾ, ಅಲ್ಲೇ 150 ಕಾಣಿಸ್ತಾ ಇದೆಯಾ? ಇಲ್ಲೇ ಅಂಬೂರ್ ಬಿರಿಯಾನಿ ಪಕ್ಕ. ಆಮೇಲೆ ಅಲ್ಲಿ ಹೋಗಕ್ಕಾಗಲ್ವಾ? ಯುವ ನೋಡಿ ಗೈಸ್, ಇಲ್ಲೇ ಅಂಬೂರ್ ಬಿರಿಯಾನಿ ಪಕ್ಕನೇ 150 ಓಪನ್ ಆಗಿರೋದು. ಒಳಗಡೆ ಹೋಗ್ಬಿಟ್ಟು ತೋರಿಸ್ತೀವಿ.
ಸಂಡೆ ಬಜಾರ್ ಅಂತಿದೆ. ಹ್ಞೂ.
ಹಾಂ.
ಏನು ಪಾದ್ರೆ ಪಗಡ ಎಲ್ಲ 150 ರೂಪಾಯಿ.
ನಿಜ ಬಿಡಕಣಪ್ಪ ಸ್ವಾಮಿ. ಯಾವುದೇ ತಗೊಳ್ಳಿ, ಬರೀ 150.
ಕಾಸಿದ್ರೆ ವ್ಯವಸ್ಥೆ ಮಾಡ್ತೀನಿ.
ಯಾವುದೇ ತಗೊಳ್ಳಿ 150.
ಏಕೆ ಹೋಟ್ಲು ಮಡಗ್ಯಾ?